Hi, welcome to our YouTube channel Apurva Trishul Naveen. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು ಶಿವರಾತ್ರಿ ಹಬ್ಬದ ದಿನದ ವಿಡಿಯೋ ಆಗಿದೆ. ಅಪ್ಲೋಡ್ ಮಾಡೋದಕ್ಕೆ ವಿಡಿಯೋನ ಸ್ವಲ್ಪ ಲೇಟ್ ಆಯಿತು. ನಾವು ಬೆಳಿಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಅದಾದಮೇಲೆ ಅಮ್ಮ ಸ್ನಾನ ಮಾಡ್ಕೊಂಡು ಬಂದು ಹೂ ಕಟ್ಬಿಟ್ಟು ದೇವ್ರಿಗೆಲ್ಲ ರೆಡಿ ಮಾಡ್ತಿದ್ದಾರೆ ಪೂಜೆಗೆ ಅಂತೇಳಿ. ನಾವು ಯಾವಾಗಲೂ ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀವಿ, ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳಿ. ಅವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ನಾನು ತಿಂಡಿ ಎಲ್ಲ ರೆಡಿ ಮಾಡಿದ್ದು. ತಿಂಡಿಗೆ ಇವತ್ತು ಸ್ವಲ್ಪ ಮೊಸರನ್ನ ಮಾಡಿದ್ದೆ. ಶಿವರಾತ್ರಿ ಹಬ್ಬದ ದಿನ ರೈಸ್ ಐಟಮ್ಸ್ ತಿನ್ನಬಾರ್ದು ಅಂತಾರೆ, ಬಟ್ ನಮ್ಮ ಮನೇಲಿ ರೈಸ್ I ರೈಸೇ ಆಗಬೇಕು. ಹಂಗಾಗಿ ನಾನಿವತ್ತು ಸ್ವಲ್ಪ ಲೈಟಾಗಿರಲಿ ಅಂತೇಳಿ ಮೊಸರನ್ನ ಮಾಡಿದ್ದು. ಪಾಪು ದಿನ ಸ್ನಾನ ಆಗಿಲ್ಲ, ಪಾಪುಗೆ ಸ್ನಾನ ಮಾಡಿಸ್ಕೊಂಡು ಬರಬೇಕು. ಪಾಪುದು ಸ್ನಾನ ಎಲ್ಲ ಆಯಿತು. ಅದಾದಮೇಲೆ ಅವರು ಅವ್ರ ಅಜ್ಜಿ ಜೊತೆ ಪೂಜೆ ಮಾಡ್ತಾಯಿದ್ದಾರೆ. ನನಗೆ ಎಕ್ಸ್ಪೆಷಲಿ ಶಿವರಾತ್ರಿ ಅಂದರೆ ತುಂಬ ಸ್ಪೆಷಲ್. ಯಾಕೆ ಅಂದರೆ ಇದಕ್ಕೆ ಎರಡು ವರ್ಷದ ಹಿಂದೆ ಶಿವರಾತ್ರಿ ಹಬ್ಬದ ದಿನವೇ ನನಗೆ ಗೊತ್ತಾಗಿದ್ದು ನಾನು ಕನ್ಸೀವ್ ಅಂತೇಳಿ. ಸೊ ಹಂಗಾಗಿ ನನಗೆ ಶಿವರಾತ್ರಿ ಅಂದರೆ ತುಂಬ ಸ್ಪೆಷಲ್. ಮತ್ತು ಗೌರಿ ಗಣೇಶ ಹಬ್ಬದ ದಿನವೇ, ಹಬ್ಬದಲ್ಲಿ ಗಣಪತಿ ಹಬ್ಬದ ದಿನವೇ ನಮ್ಮ ಪಾಪು ಹುಟ್ಟಿದ್ದು. ಸೊ ಹಂಗಾಗಿ ನಾವು ತ್ರಿಶೂಲ್ ಅಂತ ಅವರಿಗೆ ಹೆಸರಿಟ್ಟಿದ್ದು. ನನಗೆ ಈಶ್ವರ ಅಂದರೆ ತುಂಬ ಇಷ್ಟ, ನನ್ನ ಇಷ್ಟ ದೈವ ಅಂತ ಹೇಳ್ಬೋದು. ಅವತ್ತು ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ಇದು ಆದರೂ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಊರಿಗೆ ಹೋಗಿದ್ದು ಬರೋಣ ಅಂತ ಹೋಗ್ತಾಯಿದ್ದೀವಿ. ನಮ್ಮ ಊರಿಗೆ ಗಾಡೀಲಿ ಹೋಗ್ತಾಯಿದ್ದೀನಿ ನಾನು, ಅಮ್ಮ ಮತ್ತು ಪಾಪು. ಗಾಡಿನ ಇಲ್ಲೇ ಬಸ್ ಸ್ಟಾಪಲ್ಲೇ ಪಾರ್ಕ್ ಮಾಡಿಬಿಟ್ಟು ನಾವು ಬಸ್ಸಲ್ಲಿ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಇದು ನಮ್ಮ ಊರು. ಊರಿಗೆ ಬಂದ್ವಿ ನಾವು. ಇದು ನಮ್ಮ ಊರಲ್ಲಿ ಬಸ್ ಸ್ಟಾಪ್ ಹತ್ರ ಇರೋ ರಾಮ ಮಂದಿರ. ಬಸ್ ಸ್ಟಾಪ್ ಹತ್ರ ಇಲ್ಲೊಂದು ಕ್ಲಿನಿಕ್ ಬೇರೆ ಇದೆ, ಶಿವಶಕ್ತಿ ಕ್ಲಿನಿಕ್ ಅಂತೇಳಿ. ಇದೇ ನಮ್ಮ ಊರಿನ ಹೆಬ್ಬಾಗಿಲು. ಇದು ನಮ್ಮೂರಿನ ಶಕ್ತಿ ದೇವತೆ ಮಾರಮ್ಮ ತಾಯಿ. ತುಂಬ ಪವರ್ಫುಲ್ ದೇವರಿದು. ಏನೇ ಬೇಡ್ಕೊಂಡ್ರೂ ಇಲ್ಲ ಅಂತ ಹೇಳಲ್ಲ ತಾಯಿ. ಇಷ್ಟು ದೂರ ಬಂದು ದೇವಸ್ಥಾನಕ್ಕೆ ಹೋಗದೆ ಇರೋದು ಹೇಗೆ ಅಂತೇಳಿ ಅಮ್ಮ ಮೊದಲು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿರೋದು ಈಶ್ವರನ ಟೆಂಪಲ್ಲು. ನಮ್ಮ ಮನೆ ಹತ್ರ ಇಲ್ಲ ಅಂದರೂ ಒಂದು ಮೂರು ದೇವಸ್ಥಾನ ಇದೆ ಸುತ್ತಮುತ್ತ. ನಾನು ಸ್ವಲ್ಪ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದೆ.
ನೋಡಿ, ಇದು ಬಿಲ್ವಪತ್ರೆ ಮರ. ಇದು ನಾರಾಯಣ ಸ್ವಾಮಿ ಟೆಂಪಲ್ಲು. ಇದು ಇನ್ನೂ ಗುಡಿ ಕಟ್ಟಿಲ್ಲ ನಾರಾಯಣ ಸ್ವಾಮಿ ದೇವಸ್ಥಾನನ, ಇವಾಗ ಕಟ್ತಾರೆ. ಅಲ್ಲಿ ಇರೋದು ಹಿಂದೆ ನಾರಾಯಣ ಸ್ವಾಮಿ ಈಶ್ವರನ ದೇವಸ್ಥಾನ. ಇದು ನಮ್ಮ ಮನೆ. ನಮ್ಮ ಪಾಪ ಆವಾಗಲೇ ಬಂದಿದ್ದಾನೆ, ಅವ್ರ ಅಜ್ಜಿ ಜೊತೆ ಬಂದ ಅವನು. ಅವನು ಬಸ್ಸಲ್ಲಿ ನಿದ್ದೆ ಮಾಡ್ತಿದ್ರಿಂದ ಇನ್ನೂ ನಿದ್ದೆಗಣ್ಣು ಹೋಗಿಲ್ಲ ಅವನಿಗೆ. ನಮ್ಮಮ್ಮ ಆಲ್ರೆಡಿ ಬಂದು ಕೂತಿದ್ದಾರೆ ನೋಡಿ. ಇದೇ ನಮ್ಮ ಮನೆ. ನಾವು ಟೌನಲ್ಲಿ ಇರೋದ್ರಿಂದ ಈ ಮನೆ ಬಾಡಿಗೆ ಕೊಟ್ಟಿಲ್ಲ. ಯಾಕೆಂದರೆ ನಮ್ಮ ಅಮ್ಮಂಗೆ ಬಾಡಿಗೆ ಕೊಡೋದು ಇಷ್ಟ ಆಗಲ್ಲ, ಅದಕ್ಕೆ ನಾವು ಬಾಡಿಗೆ ಕೊಟ್ಟಿಲ್ಲ. ಅವರಿಗೆ ಸ್ವಲ್ಪ ಈ ಕ್ಲೀನಿಂಗ್ ವಿಚಾರದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸ್ವಲ್ಪ ಕಡಿಮೆ. ಬಾಡಿಗೆ ಕೊಟ್ಬಿಟ್ರೆ ಅವ್ರು ಎಶ್ ಎಲ್ಲಿ ಮನೇನ ನೀಟಾಗಿ ನೋಡ್ಕೊಳ್ಳೋದಿಲ್ವೋ ನಂತರ ಅನ್ನೋಷ್ಟು ಅವರಿಗೆ ಬೇಜಾರು, ಅದಕ್ಕೆ ಅವ್ರು ಕೊಟ್ಟಿಲ್ಲ. ನಮ್ಗೆ ಓಕೆ. ನೋಡಿ, ನಾವು ಅರ್ಧ ಸಾಮಾನೆಲ್ಲ ಮನೆಯಲ್ಲೇ ಇದೆ. ನಾವು ಎಷ್ಟು ಬೇಕು ಅಷ್ಟನ್ನು ಮಾತ್ರ ತಗೊಂಡೋಗಿದ್ದೀವಿ ಅಷ್ಟೇ, ಮಿಕ್ಕಿದ್ದೆಲ್ಲ ಇಲ್ಲೇ ಇದೆ. ಟಿ ವಿ ಒಂದು ತಗೊಂಡೋಗಿದ್ದೀವಿ, ಸೋಫಾ ಇಲ್ಲೇ ಇದೆ, ಮತ್ತು ಎರಡು ರೂಮ್ ಇದೆ. ಎಲ್ಲರೂ ಈ ಸಮ್ಮರಲ್ಲಿ ಅಥವಾ ಬೇಜಾರು ಏನಾದ್ರು ಆದಾಗ ಔಟಿಂಗ್ ಹೋಗಲ್ವ ಅಥವಾ ಫಾರ್ಮ್ ಹೌಸ್ ಕಡೆ ಹೋಗ್ತಾರಲ್ಲ, ಆ ಥರ ನಾವು ನಮಗೆ ಬೇಜಾರಾದಾಗ ಇಲ್ಲಿಗೆ ಬರೋದು ನಮ್ಮ ಹಳ್ಳಿ ಮನೆಗೆ ಅಷ್ಟೇ. ನಮ್ಮ ಪಾಪು ಒಂದು ಅವನಿಗಿಲ್ಲ ಅಂದರೂ ಇವಾಗ ಹದಿನೇಳು ತಿಂಗಳಾಗಿದೆ. ಹದಿನೇಳು ತಿಂಗಳಿಗೆ ಇಲ್ಲಿಗೆ ಒಂದು ಎರಡು ಸಲ ಬಂದಿರ್ಬೋದು, ಇದು ಸೇರಿ ಅಷ್ಟೇ. ಇಲ್ಲೊಂದು ವಾಶ್ರೂಮ್ ಇದೆ ನೋಡಿ, ಯೂಸ್ ಮಾಡ್ದೇ ನೀರೆಲ್ಲ ಬಿದ್ದು ಯಾವ ರೀತಿ ಬ್ಲೀಚ್ ಬ್ಲೀಚ್ ಥರ ಆಗಿದೆ. ಮತ್ತು ಇಲ್ಲೇ ಹಿಂದೆ ಒಂದು ವಸಾರಿದೆ. ವಸಾರಲ್ಲಿ ಸ್ವಲ್ಪ ಸಾಮಾನು ಮಡಿಕೊಂಡಿದ್ದೀವಿ, ಹಳೆ ಬೀರು, ಏಣಿ, ಕುರ್ಚಿ ಈ ಥರ. ಮತ್ತು ಭತ್ತ ಮಡಿ ಭತ್ತ ರಾಗಿನೂ ಮಡಗಿದ್ದೀವಿ. ಇಲ್ಲಿ ಭತ್ತ ಇದೆ ನೋಡಿ. ಮತ್ತು ಇಲ್ಲಿ ಅಂಡೆ ಒಲೆ ಇದೆ. ನಾವು ಇಲ್ಲಿದ್ದಾಗ, ಊರಲ್ಲಿದ್ದಾಗ ಸ್ನಾನ ಮಾಡೋದಕ್ಕೆ ಅಂಡೆ ಒಲೆಯಲ್ಲೇ ನೀರು ಕಾಯಿಸ್ಕೊಂಡು ಒಯ್ಕೋತಿದ್ವಿ. ಇಲ್ಲೊಂದು ಅಡುಗೆ ಮಾಡೋ ಒಲೆ ಇದೆ, ಆದರೆ ಎಲ್ಲ ನಮ್ಮ ಅಪ್ಪ ಸಾಮಾನು ಮಡಗಿ ಮಡಗಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಪಾಪು ಎಲ್ಲರೂ ಸರಿ ನೀರು ಕಂಡಿದ ತಕ್ಷಣ ಓಡ್ಬಿಡ್ತಾನೆ. ನಮ್ಮಮ್ಮ ಆವಾಗಲೇ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನು ಬಂದ ತಕ್ಷಣ ಎಲ್ಲ ಕಸ ಎಲ್ಲ ಹೊಡೆದ್ಕೊಟ್ಟೆ. ಇವಾಗ ನಮ್ಮಮ್ಮ ಅದನ್ನೆಲ್ಲ ಒರೆಸ್ಕೊಂಡು ಬರ್ತಾ ಇದ್ದಾರೆ.
ನಾನು ಪಾಪುಗೆ ಬೆಳಿಗ್ಗೆ ಬೇಗ ಬಂದಿದ್ದರಿಂದ ತಿಂಡಿ ತಿನ್ನಿಸಿರಲಿಲ್ಲ, ಅದಕ್ಕೆ ಇಲ್ಲೇ ತಿನ್ನಿಸ್ತಾ ಇದ್ದೀನಿ. ಇಲ್ಲಾದರೆ ಆಟಾಡ್ಕೊಂಡು ತಿಂತಾನೆ ಅಂತ ಹಾಗೆ ಕರ್ಕೊಬಂದಿದ್ದೆ. ಇಲ್ಲಿ ನೋಡಿ, ನಾವು ಯಾರೂ ಇಲ್ಲ ಅಂತ ಹಸು ಎಲ್ಲ ಕಟ್ಟಾಕಿ ಹುಡುಗರೆಲ್ಲ ನೆಲ್ಲಿಕಾಯಿ ಎಲ್ಲ ಕಿತ್ಕೊಂಡು ಹೆಂಗೆ ಮಾಡಿದ್ದಾರೆ ಅಂತ. ಇದು ನಮ್ಮದೇನೆ ಜಾಗ, ಯಾರೂ ಇಲ್ವಲ್ಲ ನೋಡ್ಕೊಳ್ಳೋದಕ್ಕೆ, ಹಂಗಾಗಿ ಅದೆಲ್ಲ ಬೆಳ್ಕೊಬಿಟ್ಟಿದೆ. ಇದೇ ನಮ್ಮ ಮನೆ. ಅಲ್ಲಿ ಪಕ್ಕದಲ್ಲಿರೋದು ನಮ್ಮ ದೊಡ್ಡತ್ತೆಯವ್ರ ಮನೆ. ಹಂಗಾಗಿ ನಮಗೇನು ಬೇಜಾರಾಗಲ್ಲ, ಮನೆಯವ್ರು ಸ್ವಲ್ಪ ನೋಡ್ಕೋತಿರ್ತಾರೆ. ಇದು ನಮ್ಮ ಮನೆ ಹಿಂದೆ ಇರೋ ಈಶ್ವರನ ದೇವಸ್ಥಾನ. ಇಲ್ಲೇ ಪ್ರಸಾದ ಕೊಡ್ತಾರೆ ಅಂತ ಹೇಳಿದ್ರು, ಇಲ್ಲೇ ಅಡುಗೆ ಮಾಡಿಸಿದ್ದಾರೆ ಅಂತ. ಅದಕ್ಕೆ ನಾವು ಹೇಗಿದ್ರು ನಿನ್ನೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ ಅಲ್ವಾ, ಅದಕ್ಕೆ ಪ್ರಸಾದ ತಿನ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಬಂದ್ವಿ. ನನಗೆ ನಿನ್ನೆ ತುಂಬ ಬೇಜಾರಾಗ್ತಿತ್ತು, ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ವಲ್ಲ ಈ ಈ ಸರ್ತಿ ಅಂತ. ಆದರೆ ದೇವರು ದರ್ಶನ ಕೊಡಬೇಕು ಅಂದರೆ, ಕರೆಸ್ಕೋಬೇಕು ಅಂದರೆ ಯಾವ ರೀತಿನಾದರೂ ಕರೆಸ್ಕೊಂಡೇ ಕರೆಸ್ಕೋತಾನೆ. ಮತ್ತು ನಾವು ಮನೆಗೆ ಬಂದು ನೈಟ್ ಊಟಕ್ಕೆ ಅಂತೇಳಿ ಅಲ್ಲಿಂದ ಬಂದು ಬೆಂಡೆಕಾಯಿ ಸಾಂಬಾರು ಮಾಡಿದೆ. ಮತ್ತು ಪಾಪುಗೆ ಸ್ವಲ್ಪ ಪಾಲಕ್ ರೈಸ್ ಮಾಡಿದೆ. ಅವನು ಸರಿಯಾಗಿ ಊಟ ತಿಂತಿರಲಿಲ್ಲ, ಅದಕ್ಕೋಸ್ಕರ ಪಾಲಕ್ ರೈಸ್ ಮಾಡಿದೆ. ಅವನಿಗೆ ಪಾಲಕ್ ರೈಸ್ ಅಂದರೆ ತುಂಬ ಇಷ್ಟ. ಇಲ್ಲಿ ನೋಡಿ ಏನು ಮಾಡ್ತಿದ್ದಾನೆ ಕವರ್ ಇಟ್ಕೊಂಡು. ಆ್ಯಸ್ ಯೂಶ್ವಲ್ ಅವನಿಗೆ ಊಟ ತಿನ್ನಿಸೋದಕ್ಕೆ ಅಂತ ಕೆಳಗಡೆ ಕರ್ಕೊ ಹೋಗಿದ್ದೆ. ಅವನ ಫ್ರೆಂಡ್ಸ್ ಜೊತೆ ಆಟ ಆಡಿಕೊಂಡು
ನಂದು ಕಣ ಬಿಡು, ಹೋಗು ಹೋಗು ನೀನು,
ಯಾವ್ದೇ ಕಾರಣ.
ಅವನು ತಿನ್ನಲಿ ಅಂತೇಳಿ ಅಲ್ಲಿ ಊಟ ತಿನ್ಕೊಂಡು ಆಟ ಆಡ್ತಾ ಇದ್ದಾನೆ ಅವನ ಫ್ರೆಂಡ್ ಜೊತೆ.
ಹೋಗು ಹೋಗು. ನಮ್ದು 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 ನಾವೇ ಮಗ ಕೊಡ್ತಾ ಇದ್ದ ನೋಡಿ ಏನಾರ.
ಅವನಿಗೆ ಆಟಾಡೋದು ಅಂದರೆ ತುಂಬ ಇಷ್ಟ. ಅಲ್ಲಿ ಕೂತಿರೋರಿಗೆ ಅವನ್ನ ಅಳಿಸೋದು ಅಂದರೆ ತುಂಬ ಇಷ್ಟ.
ಏ ಬಿಡು, ಈ ಸತಿ ನಿನ್ಗೂ ಕೊಡಕಿಲ್ಲ.
ಅವನೇನು ಕೊಡಲ್ಲ ಅಲ್ವಾ ಆಟ ಸಾಮಾನು ಅವನ ಕೈಲಿರೋದು, ಅದಕ್ಕೆ ಅವನ್ನ ಆಟ
ಅಲ್ಲಿ ನೋಡು.
ಬಾಯ್ಲಿ
ಆಡಿಸ್
ಏಯ್,
ನೀನು,
ಆಡಿಸ್ತಾ ಇರ್ತಾರೆ.
ನೀನು ಹೋಗಿ ಆರಿಂದ ಸಾಮ ಆಟ ಸಾಮಾನು ಮುಟ್ಟು, ನೀನು ಮಾಡ್ತೀನಿ ನನ್ನ ಮಗನೇ.
ಬಾಯ್ಲಿ ನೀನು ಮಗನೇ. ಅವ್ನ್ ಸದ್ಯಕ್ಕೆ ಈಗ್ಲೇ ಅವ್ನ್ ಕಿತ್ಕತಿರೋದು, ಮೊದ್ಲು ಕಿತ್ಕತಿರ್ಲಿಲ್ಲ.
ಇಲ್ಲಿ ಕರ್ಕೊಬಂದರೆ ಪಾಪುನೂ
ಹಾ,
ಮೊದ್ಲು ಎಲ್ಲಾರ್ಗು ಕರ್ದು ಕರ್ಕೊಂಡು ಹೋಗ್ಬಿಟ್ಟು ಕೊಡೋನು.
ಓಡಾಡ್ಕೊಂಡು ಆಟಾಡ್ತಾ ಇರ್ತಾನಲ್ವ, ಊಟ ಮಾಡಿದ್ದು ಚೆನ್ನಾಗಿ ಡೈಜೆಷನ್ ಆಗುತ್ತೆ
ಬುದ್ಧಿ ಬರ್ತಾ ಬರ್ತಾ ಹಂಗೆ.
ಹ್ಮ್ ಮಕ್ಳು ಬೆಳೀತಾ ಬೆಳೀತಾ ಚೇಂಜ್ ಆಯ್ತಾರೆ.
ಅಂತೇಳಿ ಇಲ್ಲೂ ಕರ್ಕೊಬಂದು ಊಟ ಮಾಡಿಸ್ಕೊಂಡು ಕರ್ಕೊ ಹೋಗ್ತೀವಿ.
ಯಾಕೆ ನಮ್ಮ ಸುನಿಧಿಗೆ ಕೊಡ್ತಿರ್ಲಿಲ್ವೇನೋ?
ಹ್ಮ್ ಅಕ್ಕ ಅಕ್ಕ ಬಾ, ಅಕ್ಕ ಬಾ.
ಅದಾದಮೇಲೆ ಆರಾಮಾಗಿ ಮಲ್ಕೋತಾನೆ ಅಷ್ಟೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು.
ಹ್ಮ್.
ಕೀಳ್ಬಾರ್ದು ಕಣ, ಕೀಳ್ಬಾರ್ದು. ಹ್ಮ್ ಕೀಳ್ಬಾರ್ದು, ಕಿತ್ರೆ ಕಿತ್ತೋಯ್ತು.
Thank you. ನಮ್ಮ ಚಾನಲ್ನ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಆಟ ಆಡೋದು ಇವಾಗ, ಆಟ ಆಡೋದು ಇವಾಗ.
Thank you.
ನೋಡಿ ಹಂಗ್ ಓಡ್ಬತ್ತಾನೆ. ಲೋ ಬಾ ನೀನು, ಆಟ ಸಾಮಾನ್ ಮುಟ್ಟು, ಹೊಡಿಬಾರ್ದು ಹೊಡಿಬಾರ್ದು. ಅವ್ರೆ ಬೇಡ, ನಿಂದೆ ಇಲ್ಲೇ ನಿಂದೆಯಾ, ನೀನೇ ಕೌಂತ ಇಸ್ಕೊಂಡು ಇಲ್ಲೇಯಾ ಇಲ್ಲೇ.
ಬಡ ಬಿಡು, ಈ ಹಸ್ಗಾರ್ ಕೊಟ್ರಲ್ವಾ ಅವ್ರು ಕೊಡೋದು.
ಹ್ಮ್.